ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಮತ್ತು ಜಮಖಂಡಿ ಹಾಗೂ ಎಸ್ಡಿಎಂ ನಾರಾಯಣ ಹೃದಯಾಲಯ ಧಾರವಾಡ ಇವರ ಸಹಯೋಗದೊಂದಿಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆಎಚ್ಡಿಸಿ ಬನಹಟ್ಟಿ ಇವರ ಸಹಯೋಗದೊಂದಿಗೆ ಉಚಿತ ಹೃದಯ ತಪಾಸಣಾ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಬಕವಿ ಬನಹಟ್ಟಿ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ವಿದ್ಯಾ ದಬಾಡಿ ಅವರು ವಹಿಸಿಕೊಂಡಿದ್ದರು. ಉದ್ಘಾಟನೆಯನ್ನು ತೇರದಾಳ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಸಿದ್ದು ಸವದಿ ಅವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಅವರು, ಇವತ್ತಿನ ದಿನಗಳಲ್ಲಿ ಹೃದಯಾಘಾತ ಯಾರಿಗೆ ಯಾವಾಗ ಹೇಗೆ ಆಗುತ್ತದೆ ಎಂದು ತಿಳಿಯುತ್ತಿಲ್ಲ. ಆದ ಕಾರಣ ಅಂತಹ ಸಂದರ್ಭ ಬರುವುದು ಬೇಡವೆಂದು ಮುಂಚಿತವಾಗಿಯೇ ನಾವೆಲ್ಲರೂ ಹೃದಯ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ನಿಮ್ಮ ಮನೆ ಬಾಗಿಲಿಗೆ ಉಚಿತವಾಗಿ ಹೃದಯ ತಪಾಸಣೆ ಶಿಬಿರ ಕಾರ್ಯಕ್ರಮವನ್ನು ತಂದಿದ್ದು, ನಾವೆಲ್ಲರೂ ಹೃದಯ ತಪಾಸಣೆ ಮಾಡಿಸಿ ಉತ್ತಮ ಆರೋಗ್ಯಯುತವಾದ ಜೀವನ ನಡೆಸಬೇಕೆಂದು ತಿಳಿಸಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ಶ್ರೀ ನಿಂಗಪ್ಪ ಗುಡಿಸಲಮನಿಯವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಪ್ರತಿ ವರ್ಷವೂ 2 ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಆಯೋಜನೆ ಮಾಡುತ್ತಿದ್ದು, ಇದರಿಂದ ಗ್ರಾಮೀಣ ಮಟ್ಟದಲ್ಲಿರುವ ಜನರು ದೂರದ ಆಸ್ಪತ್ರೆಗೆ ಅಲೆದಾಡುವುದನ್ನು ಕಡಿಮೆ ಮಾಡಬಹುದಾಗಿದೆ. ಹಾಗಾಗಿ ಇಂತಹ ಉಚಿತ ಶಿಬಿರ ಕಾರ್ಯಕ್ರಮಗಳ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ನಗರಸಭೆ ಸದಸ್ಯರುಗಳಾದ ಶ್ರೀಶೈಲ್ ಬೀಳಗಿ, ಶಿವಾನಂದ್ ಬುದ್ನಿ, ಎಸ್ಡಿಎಂ ನಾರಾಯಣ್ ಹೃದಯ ವೈದ್ಯಾಧಿಕಾರಿ ಡಾಕ್ಟರ್ ಮಹಾಂತೇಶ್ ಉಳ್ಳಾಗಡ್ಡಿ, ರಬಕವಿ ಬನಹಟ್ಟಿ ಗಣ್ಯರಾದ ಧರೆಪ್ಪ ಉಳ್ಳಾಗಡ್ಡಿ, ಶಾಲೆಯ ಮುಖ್ಯೋಪಾಧ್ಯಾಯರಾದ ಸಿಎಚ್ ಬುದ್ನಿ ಅವರುಗಳು ಉಪಸ್ಥಿತರಿದ್ದರು. ಇನ್ನು ಸ್ವಾಗತವನ್ನು ಜೆವಿಕೆ ಸಮನ್ವಯಾಧಿಕಾರಿ ಶ್ರೀದೇವಿ ಮಾಡಿದರು. ಧನ್ಯವಾದವನ್ನು ಶಾಲೆಯ ಗುರುಮಾತೆ ಶೈಲಾ ಮಿರ್ಜಿ ಅವರು ವಂದಿಸಿದರು. ನಿರೂಪಣೆ ಬನಹಟ್ಟಿ ವಲಯ ಮೇಲ್ವಿಚಾರಕ ಶಿವಾನಂದ ಕೂಡ ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಸುಮಾರು 250 ಜನರಿಗೆ ಉಚಿತ ಹೃದಯ ತಪಾಸಣೆ ಮಾಡಲಾಯಿತು. ವರದಿ ಸಂತೋಷ್ ಹೊಸ್ಮನಿ, PARVA NEWS, Rabakavi Banahatti.
ಯಾಕಂತ ಹೇಳಿದ್ರೆ ಇವತ್ತು ನಾವು ಆರೋಗ್ಯವಾಗಿದ್ರೆ ಏನಾದ್ರೂ ಜೀವನದಲ್ಲಿ ಸಾಧನೆ ಮಾಡ್ಲಿಕ್ಕೆ ಆಗ್ತದೆ, ಜೊತೆ ನಮ್ಮ ಕುಟುಂಬದಲ್ಲಿ ಕೂಡ ನಾವು ಏನಾದ್ರೂ ಬದಲಾವಣೆ ಕಾಣ್ಲಿಕ್ಕೆ ಆಗ್ತದೆ, ನಮಗೆ ಕೆಲಸ ಮಾಡ್ಲಿಕ್ಕೂ ಶಕ್ತಿ ಬರ್ತದೆ.
ಇರ್ಲಿ ಬಿಡ್ರಿ, ಒಂದು ಜಳ ಆಗ್ತದೆ.
ಯಾಕೆಂದ್ರೆ ಆರೋಗ್ಯವೇ ದೊಡ್ಡ ಶಕ್ತಿ, ಆರೋಗ್ಯವೇ ಒಂದು ದೊಡ್ಡ ಸಂಪತ್ತು. ಹಾಗಾಗಿ ಹೆಚ್ಚು ನಾವು ಆರೋಗ್ಯದ ಕಡೆ ಗಮನ ಹರಿಸಿ ನಮ್ಮ ಒಂದು ಜೀವನವನ್ನ ಒಂದು ಗಟ್ಟಿಗೊಳಿಸುವಂತ ನಿಟ್ಟಿನಲ್ಲಿ ಇವತ್ತು ಜ್ಞಾನ ವಿಕಾಸ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಮ್ಮ ಜಮಖಂಡಿ ತಾಲೂಕಿನ ಮತ್ತು ರಬಕವಿ ಬನಹಟ್ಟಿ ಮತ್ತು ತೇರದಾಳ ಗ್ರಾಮದಲ್ಲಿ ಕೂಡ ಯಶಸ್ವಿಯಾಗಿ ನಡೀತಾ ಇದೆ.
ಅದೊಂದು
ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಗಣ್ಯರು ಕೂಡ ಏನೇ ಕೆಲಸ ಇದ್ರೂ ಕೂಡ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮ ಅಂತ ಹೇಳಿದ್ರೆ ಅವರು ನಮ್ಮ ಯೋಜನೆ ಕಾರ್ಯಕ್ರಮವನ್ನ ತಮ್ಮ ಮನೆ ಕಾರ್ಯಕ್ರಮ ಅಂತ ಭಾವಿಸ್ತಾರೆ.
ಆನ್ ಆಯ್ತು.
ಯಾಕಂತ ಹೇಳಿದ್ರೆ ಇದು ಸಾಮಾಜಿಕ ಮುಖ್ಯ ಕಾರ್ಯಕ್ರಮ, ಏನೋ ಒಂದು ನಾಲ್ಕು ಜನರಿಗೆ ಒಳ್ಳೇದಾಗುವಂತ ವಿಚಾರ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾರೆ ಅಂತ ತಿಳ್ಕೊಂಡು ಏನೇ ಕೆಲಸ ಇದ್ರೂ ಕೂಡ ಬದಿಗಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮೆಲ್ಲ ಕಾರ್ಯಕ್ರಮದಲ್ಲಿ ಕೂಡ ಬೆನ್ನೆಲುಬಾಗಿ ನಿಂತ್ಕೊಂಡು ಸದಾ ನಮಗೆ ಮಾಹಿತಿ ಮತ್ತು ಮಾರ್ಗದರ್ಶನ ಜೊತೆಗೆ ನಮ್ಮೆಲ್ಲ ಕಾರ್ಯಕ್ರಮದ ಯಶಸ್ವಿಗೆ.
ದೀಪ ಒಂದ ಮಾತು, ದೀಪ ಒಂದ ಮಾತು.
ಹೋಗುವಂಥ
ನಮಗ ಘಟನೆಗಳ ಘಟಿಸಿದಾಗ ಮಾತ್ರ ನೆನಪಾಗ್ತದೆ. ಅದರ ಅಡ್ವಾನ್ಸ್ ಆಗಿ ನಾವು ಯಾರೂ ನಮ್ಮ ಕೆಲಸ ಬಿಟ್ಟು ಹೋಗಿ ತಪಾಸಣೆ ಮಾಡಿಕೊಳ್ಳುವಂಥದ್ದನ್ನು ನಾವು ಮಾಡಂಗಿಲ್ಲ. ಅದರ ಸುದೈವಶಾತ್ ಧರ್ಮಸ್ಥಳದ ಈ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ನಮ್ಮ ಆರೋಗ್ಯಕ್ಕಾಗಿ ನಾರಾಯಣ ಹೃದಯಾಲಯದ ವೈದ್ಯರುಗಳನ್ನು, ಪರಿಣಿತ ವೈದ್ಯರನ್ನ ಇಲ್ಲಿ ಕರೆಸಿ, ನಮ್ಮ ಊರಿಗೆ ಕರೆಸಿ, ನಮ್ಮ ಎಲ್ಲ ರೀತಿಯಿಂದ ಸ್ಕ್ಯಾನಿಂಗ್ ಮಾಡಿ ನಮ್ಮ ಹೃದಯವನ್ನು ತಪಾಸಣೆ ಮಾಡುವಂಥದ್ದು ಇಟ್ಕೊಂಡಿದ್ದು ಬಹಳ ಒಳ್ಳೆಯ ಕಾರ್ಯಕ್ಕೆ ತಮ್ಮೆಲ್ಲರ ವತಿಯಿಂದ ನಾನು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.